ಕಳಪೆ ಗುಣಮಟ್ಟದ ರೈನ್‌ಕೋಟ್‌ಗಳನ್ನು ವಿತರಿಸುವ ಬಗ್ಗೆ ದೂರು: ಡಿ ಸ್ಯಾಮ್ಸನ್. ದಾಂಡೇಲಿ ನಗರಸಭೆಯ ನೈರ್ಮಲ್ಯ ಕಾರ್ಮಿಕರಿಗೆ ಕಳಪೆ ಗುಣಮಟ್ಟದ ರೈನ್‌ಕೋಟ್‌ಗಳನ್ನು ವಿತರಿಸಿರುವ ಬಗ್ಗೆ ದೂರು ನೀಡಿದ್ದಾರೆ. ಕರ್ನಾಟಕ ರಾಜ್ಯ ಮುನ್ಸಿಪಲ್ ಕಾರ್ಮಿಕ ಸಂಘಟನೆ ಉತ್ತರ ಕನ್ನಡ ಜಿಲ್ಲಾ ಸಮಿತಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಈ ಮನವಿಯ ಮೂಲಕ ದಾಂಡೇಲಿ ನಗರಸಭೆಯ ನೈರ್ಮಲ್ಯ ಕಾರ್ಮಿಕರಿಗೆ ವಿತರಿಸಲಾದ ರೈನ್‌ಕೋಟ್‌ಗಳ ಕಳಪೆ ಗುಣಮಟ್ಟದ ಬಗ್ಗೆ ನಿಮ್ಮ ಗಮನವನ್ನು ಸೆಳೆಯಲು ಬಯಸುತ್ತೇನೆ ಎಂದರು. ಇತ್ತೀಚೆಗೆ ನಗರಸಭೆಯಿಂದ ನೈರ್ಮಲ್ಯ ಕಾರ್ಮಿಕರಿಗೆ ವಿತರಿಸಲಾದ ರೈನ್‌ಕೋಟ್‌ಗಳು ಅತ್ಯಂತ ಕಳಪೆ ಗುಣಮಟ್ಟದಿಂದ ಕೂಡಿವೆ. ಅವುಗಳು ಮಳೆಯಿಂದ ರಕ್ಷಣೆ ನೀಡುವ ಬದಲು ಸುಲಭವಾಗಿ ಹರಿದು ಹೋಗುತ್ತಿವೆ ಮತ್ತು ನೀರನ್ನು ಸೋರಿಕೆಯಾಗಲು ಬಿಡುತ್ತಿವೆ. ಇದು ಮಳೆಗಾಲದಲ್ಲಿ ಕಷ್ಟಪಟ್ಟು ಕೆಲಸ ಮಾಡುವ ನಮ್ಮ ನೈರ್ಮಲ್ಯ ಕಾರ್ಮಿಕರಾದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿದವರಾಗಿರುತ್ತಾರೆ. ಇವರಿಗೆ ಆರೋಗ್ಯ ಮತ್ತು ಸುರಕ್ಷತೆಗೆ ಗಂಭೀರ ಸಮಸ್ಯೆಯನ್ನುಂಟು ಮಾಡುತ್ತಿದೆ. ಇಂತಹ ಕಳಪೆ ಗುಣಮಟ್ಟದ ರೈನ್‌ಕೋಟ್‌ಗಳನ್ನು ಖರೀದಿಸಿ ವಿತರಿಸುವ ಮೂಲಕ ಸಾರ್ವಜನಿಕ ಹಣವನ್ನು ದುರುಪಯೋಗಪಡಿಸಿಕೊಳ್ಳಲಾಗಿದೆ ಎಂದು ಅನಿಸುತ್ತದೆ. ಕಾರ್ಮಿಕರಿಗೆ ಉತ್ತಮ ಗುಣಮಟ್ಟದ ಸುರಕ್ಷತಾ ಪರಿಕರಗಳನ್ನು ಒದಗಿಸುವುದು ನಗರಸಭೆಯ ಕರ್ತವ್ಯವಾಗಿದೆ. ಆದರೆ ಇಲ್ಲಿ ಅಂತಹ ಯಾವುದೇ ಜವಾಬ್ದಾರಿಯನ್ನು ಪ್ರದರ್ಶಿಸಿಲ್ಲ. ಟೆಂಡರ್ ನಿಯಮಗಳನ್ನು ಕೂಡ ಉಲ್ಲಂಘಿಸಿ ಕಾರ್ಮಿಕರಿಗೆ ವಿತರಿಸುವ ಮುಂಚೆನೇ ಬಿಲ್ ಪೂರೈಕೆದಾರರಿಗೆ ಬಿಲ್ ಬಡವಾಡ ಮಾಡಿರುತ್ತಾರೆ ಎಂದು ತಿಳಿದು ಬಂದಿದೆ. ಇದು ಎಲ್ಲೋ ಒಂದು ಕಡೆ ಅವ್ಯವಹಾರ ಆಗಿರುವ ಬಗ್ಗೆ ಸಂಶಯ ಕೂಡ ವ್ಯಕ್ತವಾಗುತ್ತಿದೆ. ಆದ್ದರಿಂದ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಕೂಡಲೇ ಈ ಬಗ್ಗೆ ತನಿಖೆ ನಡೆಸಿ ಕಳಪೆ ಗುಣಮಟ್ಟದ ರೈನ್‌ಕೋಟ್‌ಗಳನ್ನು ಖರೀದಿಸಿದವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಮತ್ತು ನೈರ್ಮಲ್ಯ ಕಾರ್ಮಿಕರಿಗೆ ಉತ್ತಮ ಗುಣಮಟ್ಟದ ರೈನ್‌ಕೋಟ್‌ಗಳನ್ನು ಒದಗಿಸಲು ಆದೇಶಿಸಬೇಕೆಂದು ಡಿ ಸ್ಯಾಮ್ಸನ್ ತಮ್ಮಲ್ಲಿ ವಿನಂತಿಸಿಕೊಂಡಿದ್ದಾರೆ.
ಆ, ದಾಂಡೇಲಿ ನಗರಸಭೆ ವ್ಯಾಪ್ತಿಯಲ್ಲಿ ದುಡಿಯುವಂಥ ಸ್ವಚ್ಛತಾ ಕಾರ್ಮಿಕರು, ಅದು ವಿಶೇಷವಾಗಿ ಪೌರ ಕಾರ್ಮಿಕರು ಮತ್ತು ಮನೆ ಮನೆ ಕಸ ಸಂಗ್ರಹಣೆ ಮಾಡುವಂಥ ಕಾರ್ಮಿಕರು, ಮಹಿಳಾ ಕಾರ್ಮಿಕರು, ಪುರುಷ ಕಾರ್ಮಿಕರೆಲ್ಲ ಕೂಡ ಇದ್ದಾರೆ. ಆದರೆ ಇವತ್ತು ಅದನ್ನು ಮಳೆಗೆ ರಕ್ಷಣೆಗೆ ಸಂಬಂಧಪಟ್ಟಂತೆ ಏನು ರೇನ್ಕೋಟನ್ನು ಕೊಟ್ಟಿದ್ದಾರೆ, ಅದು ಕಳಪೆ ಗುಣಮಟ್ಟದ ರೇನ್ಕೋಟನ್ನು ಕೊಟ್ಟಿದ್ದು ನಮ್ಮ ಗಮನಕ್ಕೆ ಬಂದಿದೆ. ಈಗಾಗಲೇ ಅದು ನಗರಸಭೆಗೆ ವಿಚಾರಿಸಿದ್ದೀವಿ. ಅದು ಒಂದು ಸಾವಿರ ರೂಪಾಯಿಗೆ ಮೌಲ್ಯಕ್ಕೆ ಸೇರಿರುವಂಥ ರೇನ್ಕೋಟ್ ಅಂತ ಹೇಳಿ ತಿಳಿದು ಬಂದಿದೆ. ಆದರೆ ನಾವು ಅದನ್ನು ಗಮನಿಸಿದರೆ ಒಂದು ಸಾವಿರಕ್ಕೆ ಕಿಮ್ಮತ್ತಿಗೂ ಕೂಡ ಅಲ್ಲ. ಮತ್ತೆ ವಿಶೇಷವಾಗಿ ಆ, ಈ ಟ- ಏನು ರೇನ್ಕೋಟ್ ಕೊಡುವಂಥ ಪ್ರಕ್ರಿಯೆಯಲ್ಲಿ ಟೆಂಡರ್ ಪ್ರಕ್ರಿಯೆ ಏನಾಗಿದೆ, ಟೆಂಡರ್ ಪ್ರಕ್ರಿಯೆ ಸಂಪೂರ್ಣವಾಗಿ ಸಂಪೂರ್ಣವಾಗಿ ನೀತಿ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಆ ರೇನ್ಕೋಟ್ ಬರೋಕ್ಕಿಂತ ಮುಂಚೆನೇ ಅದು ಅವರಿಗೆ ಯಾರಿಗೆ ಯಾರು ಕೊಟ್ಟಿದ್ದಾರೆ ಅವರಿಗೆ ವೇತ ಅದಕ್ಕೆ ಸಂಬಂಧಪಟ್ಟ ಬಿಲ್ಲು ಕೂಡ ಪಾವತಿಯಾಗಿದೆ ಅಂತ ತಿಳಿದು ಬಂದಿದೆ. ಎಲ್ಲೋ ಒಂದು ಕಡೆ ಇದು ಅನುಮಾನ ಮತ್ತು ಇದಕ್ಕೆ ಸಂಶಯ ಎಡೆ ಮಾಡಿದೆ. ಎಲ್ಲೋ ಒಂದು ಕಡೆ ಇದರಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತೇಳಿ ನಾನು ನೇರವಾಗಿ ಇದನ್ನು ಆರೋಪ ಮಾಡ್ತಾ ಇದ್ದೇನೆ. ಹಾಗಾಗಿ ಸೂಕ್ತವಾದಂತಹ ಮೇಲಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಮತ್ತು ಸಂಸ್ಥೆ ಮುಖ್ಯಸ್ಥರು ಇದು ಗಂಭೀರವಾಗಿ ಪರಿಗಣಿಸಬೇಕು. ಅದು ವಿಶೇಷವಾಗಿ ದಲಿತ ಸಮುದಾಯಕ್ಕೆ ಸೇರಿರುವ ಪರಿಶಿಷ್ಟ ಜಾತಿಯ ಪಂಗಡದ ಪೌರಕಾರ್ಮಿಕ ನೀಡಿರುವಂತಹ ಈ ಈ ಒಂದು ಈ ಒಂದು ರೈನ್ಕೋಟ್ನಲ್ಲಿ ತುಂಬಾ ದೊಡ್ಡ ರೀತಿಯ ಅವ್ಯವಹಾರ ನಡೆದಿದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ನೇರವಾಗಿ ನಗರಸಭೆಯ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ನಾನು ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ದೂರು ಕೊಡ್ಲಿಕ್ಕೆ ದೂರನ್ನ ಕೊಡ್ಲಿಕ್ಕೆ ನಾನು ಮುಂದಾಗಿದ್ದೇನೆ. ಇದಕ್ಕೆ ಗಂಭೀರವಾಗಿ ಪರಿಗಣಿಸಿ ತನಿಖೆಯನ್ನು ಕೈಗೊಳ್ಳಬೇಕು. ಯಾರು ಇದನ್ನ ಮಾಡಿದ್ದಾರೆ ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕಂತೇಳಿ ಈ ಸಂದರ್ಭದಲ್ಲಿ ಮಾಧ್ಯಮದ ಮುಖಾಂತರ ನಾನು ಸಂಬಂಧಪಟ್ಟವರಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದೇನೆ.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.